ಸಿಂಕ್ ಬ್ಲಾಕೇಜ್ ಅನ್ನು ತಡೆಗಟ್ಟುವುದು, Removal of sink blockage. ಪ್ರತಿ ಮನೆಯಲ್ಲೂ ಹೆಚ್ಚಾಗಿ ಬಳಕೆಯಾಗುವ ಕಿಚನ್ ಸಿಂಕ್ನಲ್ಲಿ ನಾವು ಹೆಚ್ಚಿನ ಸಮಸ್ಯೆಗಳನ್ನು ಎದುರಿಸುತ್ತೇವೆ. ಬ್ಲಾಕೇಜ್, ಲೀಕೇಜ್ ಆಗುವುದು, ಕೆಲವೊಮ್ಮೆ ಕಟ್ಟಿಕೊಂಡ ನೀರಿನ ಪ್ರೆಷರ್ನ ಕಾರಣದಿಂದ ನೀರು ಸಿಂಕ್ ಪೈಪ್ನ ಮೇಲ್ಮೈಗೆ ಹೊರಬರುತ್ತದೆ. ಈ ನೀರಿನಿಂದ ಕೆಟ್ಟ ವಾಸನೆ ಬರುತ್ತದೆ. ಸಿಂಕ್ನಲ್ಲಿ ನೀರು ದೀರ್ಘಕಾಲದವರೆಗೆ ನಿಂತಿದ್ದರೆ ಅದು ಕೊಳೆಯಲು ಪ್ರಾರಂಭಿಸುತ್ತದೆ ಮತ್ತು ಅದರಲ್ಲಿ ಬ್ಯಾಕ್ಟೀರಿಯಾಗಳು ಬೆಳೆಯುತ್ತವೆ. ಸಿಂಕ್ನಲ್ಲಿ ನೀರು ಕಟ್ಟಿಕೊಳ್ಳಲು ಕಾರಣವೇನು ಮತ್ತು ಅದರ ಪರಿಹಾರವೇನು ಎಂದು ನೋಡೋಣ. ಸಾಮಾನ್ಯವಾಗಿ ಸಿಂಕ್ ವೇಸ್ಟ್ನ ಕಪ್ಲಿಂಗ್ನಲ್ಲಿ ಅಕ್ಕಿ, ತರಕಾರಿ ಸಿಪ್ಪೆಗಳು ಮತ್ತು ಕೂದಲು ಇತ್ಯಾದಿಗಳು ಸಿಂಕ್ನಲ್ಲಿ ಸಂಗ್ರಹವಾಗುತ್ತದೆ. ಈ ತ್ಯಾಜ್ಯಗಳ ಶೇಖರಣೆಯಿಂದಾಗಿ ನೀರು ಹೋಗುವ ಅಂದರೆ ಡ್ರೈನೇಜ್ ಪೈಪ್ನ ಮಾರ್ಗವು ಕಟ್ಟಿಕೊಳ್ಳುತ್ತದೆ. ಕಪ್ಲಿಂಗ್ನ ಮೇಲೆ ತ್ಯಾಜ್ಯವನ್ನು ಸ್ವಚ್ಛಗೊಳಿಸಿದರೆ ಈ ಬ್ಲಾಕೇಜ್ ತಕ್ಷಣವೇ ಸರಿಯಾಗುತ್ತದೆ. ಕೆಲವೊಮ್ಮೆ ಸಿಂಕ್ ಪೈಪ್ ಅಥವಾ ಡ್ರೈನೇಜ್ ಪೈಪ್ನಲ್ಲಿಯೂ ಕಸ ಸಂಗ್ರಹವಾಗುತ್ತದೆ. ಇದರಿಂದಾಗಿಯೂ ಬ್ಲಾಕೇಜ್ ಉಂಟಾಗುತ್ತದೆ. ಮೊದಲು ನಿಮ್ಮ ಸುರಕ್ಷತಾ ಹ್ಯಾಂಡ್ ಗ್ಲೌಸ್ ಅನ್ನು ಧರಿಸಿ. ಈಗ ಕಪ್ಲಿಂಗ್ನ ಮೇಲೆ ಸಂಗ್ರಹವಾದ ಕಸವನ್ನು ತೆಗೆದುಹಾಕಿ. ಆದರೂ ನೀರು ಹೋಗದಿದ್ದರೆ ನಾವು ಪ್ಲಂಜರ್ ಅನ್ನು ಬಳಸುತ್ತೇವೆ. ಸಿಂಕ್ ವೇಸ್ಟ್ ಕಪ್ಲಿಂಗ್ನ ಮೇಲೆ ಪ್ಲಂಜರ್ ಕ್ಯಾಪ್ ಅನ್ನು ಇರಿಸಿ, ಸ್ಟಿಕ್ ಅನ್ನು ಕೆಳಗೆ ಒತ್ತಿ ಮತ್ತು ನಂತರ ಅದನ್ನು ಎಳೆಯಲು ಪ್ರಯತ್ನಿಸಿ. ಇದು ಗಾಳಿಯ ಒತ್ತಡವನ್ನು ಉಂಟುಮಾಡುತ್ತದೆ ಮತ್ತು ಅದರಲ್ಲಿ ಸಿಲುಕಿರುವ ನೀರು ಮತ್ತು ತ್ಯಾಜ್ಯವು ಮುಂದಕ್ಕೆ ಚಲಿಸುತ್ತದೆ. ಪೈಪ್ಗಳಲ್ಲಿ ಸಂಗ್ರಹವಾದ ತ್ಯಾಜ್ಯವನ್ನು ತೆಗೆಯಲು ಕೆಮಿಕಲ್ ಪೌಡರ್ ಕೂಡ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಆದರೆ ಪೈಪ್ನಲ್ಲಿ ಸಂಗ್ರಹವಾಗಿರುವ ತ್ಯಾಜ್ಯವನ್ನು ಸರಿಯಾಗಿ ತೆಗೆಯದೇ ಇರುವುದರಿಂದ ಕೆಲವೊಮ್ಮೆ ಪೈಪ್ಗೆ ಹಾನಿ ಉಂಟು ಮಾಡಬಹುದು. ಅದಕ್ಕಾಗಿಯೇ ಪ್ಲಂಜರನ್ನು ಬಳಸುವುದು ಉತ್ತಮ. ಈಗ ನೀವು ಸಹ ಸುಲಭವಾಗಿ ಸಿಂಕ್ನ ಬ್ಲಾಕೇಜ್ ಅನ್ನು ಸರಿಪಡಿಸಬಹುದು.